Ulcer ulcer sir.
ಏನ್ ಅಲ್ಸರ್ ಆಗಿದೆ?
ಅವನು ಊಟ ಮಾಡಿದ್ರೆ ವಾಮಿಟಿಂಗು ಮತ್ತೆ ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳ್ತಾನೆ ಸರ್.
ಊಟ ಮಾಡಿದ್ರೆ ವಾಮಿಟಿಂಗ್ ಆಗಿದೆ, ಲೂಸ್ ಮೋಷನ್ ಆಗಿದೆ. ಸೊ ಅಲ್ಸರ್ ಅನ್ನೋದು ಒಂದು modern science word.
ಹಾ.
Okay ಓಕೆ ಅದು ನಿನಗೆ ಅರ್ಥ ಆಗ್ಬೋದು, ಇನ್ನೊಬ್ರಿಗೆ ಅರ್ಥ ಆಗದೆ ಇರ್ಬೋದು.
ಹಾ.
ಇಲ್ಲಿ ತುಂಬಾ ಜನ ನಾನ್ ನೋಡ್ದಂಗ ಹೌಸ್ ವೈಫ್ ಇದಾರೆ, ಮನೆ ಬಿಟ್ಟು ಆಚೆ ನೋಡಿರಲ್ಲ ಅಂತವ್ರಿಗೆ ಲೇಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ.
ಹಾ.
ಊಟ ಮಾಡಿದ್ಮೇಲೆ ವಾಮಿಟಿಂಗ್ ಆಗ್ತಿದೆ, ಲೂಸ್ ಮೋಷನ್ ಆಗ್ತಿದೆ ಅಂದ್ರೆ ಅರ್ಥ ನಿನ್ನ ಸ್ಟಮಕ್ ಆಹಾರನ ಮತ್ತು ನೀರನ್ನ ಹಿಡಿದಿಟ್ಕೊಳೋ ಶಕ್ತಿ ಇಲ್ಲ.
ಹಾ ಸರ್.
It's weak, weak ಆಗಿದೆ ಅಲ್ವಾ?
ಕರೆಕ್ಟ್ ಹಾ ಸರ್.
ಹಾಗಾಗಿ ಆ ಎಂಟೈರ್ ಡೈಜೆಷನ್ ಸಿಸ್ಟಮ್ ನ ಕಂಟ್ರೋಲ್ ಮಾಡೋದು ಮಣಿಪುರ ಚಕ್ರ. ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಹೊಟ್ಟೆನ ಕಂಟ್ರೋಲ್ ಮಾಡೋದು ಮಣಿಪುರ. ಆ ಮಣಿಪುರ ಚಕ್ರಕ್ಕೆ ನೀವು ಯೆಲ್ಲೋ ಕಲರ್ ಹಾಕಿ.
ಹಾ.
ಇಲ್ಲಿ ನೋಡಿ, ಈ ದೇಹದಲ್ಲಿ ಚಕ್ರಗಳು ಹೇಗಿರುತ್ತೆ, ಇಲ್ಲಿನೂ ಚಕ್ರಗಳು ಇರುತ್ತೆ. ಇದು ಸಹಸ್ರಾರ, ಇದು ಆಜ್ಞಾ, ವಿಶುದ್ಧ, ಅನಾಹತ.
Okay. Okay sir. Okay.
ಸೊ ಇಲ್ಲಿ ನಿಮ್ಗೆ ಯೆಲ್ಲೋ ಕಲರ್ ಹಾಕಿ, ಕಾಣಿಸ್ತಿದೆ ಅಲ್ವಾ?
ಹಾ ಸರ್, ನೋಡಿದೆ ಸರ್.
ಹಾ, ಎರಡೂ ಕಡೆ ಯೆಲ್ಲೋ ಕಲರ್ ಹಾಕಿ. ಇಲ್ಲಿ Yellow colour ಹಾಕಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ನಿಮ್ಮ ಮಣಿಪುರ ಚಕ್ರ ಸ್ಟ್ರಾಂಗ್ ಆದಾಗ ಆಹಾರ ಹಿಡಿದಿಟ್ಕೊಳುತ್ತೆ, ಲೂಸ್ ಮೋಷನ್ ಆಗಲ್ಲ.
Okay sir.
ಇದು ಯಾರ್ಯಾರು ಆಗ್ಬೋದು ಅಂದ್ರೆ ಲೂಸ್ ಮೋಷನ್ ಇರೋರು ಆಗ್ಬೋದು, ಊಟ ಮಾಡೋ ತಡ ಬಾತ್ರೂಮ್ಗೆ ಹೋಗ್ತಾರೆ ಅವ್ರು ಆಗ್ಬೋದು, ಊಟ ಮಾಡೋ ತಡ ವಾಂತಿ ಆಗುತ್ತೆ ಅವ್ರು ಆಗ್ಬೋದು.
ಹಾ.
ಇದು ಎಷ್ಟು ಫಾಸ್ಟ್ ಆಗಿ ವರ್ಕ್ ಆಗುತ್ತೆ ಅಂದ್ರೆ ಹಾಕಿದ ಅರ್ಧ ಗಂಟೆಲಿ ವರ್ಕ್ ಆಗುತ್ತೆ.
ಓಕೆ.
ಅದ್ರ ಜೊತೆಗೆ ನಿಮ್ಮ ಸ್ಟಮಕ್ ನ ಸ್ಟ್ರೆಂಥನ್ ಮಾಡೋದಕ್ಕೆ ಸ್ಟಮಕ್ ರಿಫ್ಲೆಕ್ಸ್ ಗೆ ಸ್ಕೈ ಬ್ಲೂ ಕಲರ್ ಹಾಕಿ.
ಓ ಓಕೆ ಸರ್.
ಇಲ್ಲಿ ಯೆಲ್ಲೋ ಹಾಕಿ, ಇಲ್ಲ ಸ್ಕೈ ಬ್ಲೂ ಹಾಕಿ.